ಕೆಲವೊಂದು ಜನ ಹೇಳ್ತಾರೆ ಹೆಣ್ಮಕ್ಳು ಗಂಟೆ ಬಾರಿಸ್ಬಾರ್ದು ಪೂಜೆ ಮಾಡುವಾಗ ಅಂತ. ಬಟ್ ನಾನು ಅದನ್ನೆಲ್ಲ ನಂಬಲ್ಲ. ನಾನಂತೂ ಗಂಟೆ ಬಾರಿಸ್ಕೊಂಡು ಪೂಜೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತೇನು ಬೆಳಗ್ಗೆ ಪೂಜೆ ಮಾಡ್ತಾ ಇದ್ದೀನಿ ಅಂದ್ಕೊಂಡ್ರಾ? ಏನಿಲ್ಲ, ನಮ್ಮಪ್ಪ ಪೂಜೆ ಮಾಡು ಅಂದರು, ಸೊ ಮಾಡ್ತಾ ಇದ್ದೀನಿ ಅಷ್ಟೇ.
ಹಂಗೆ ಮಡಿಕತ್ತೀನಿ ಕೊಡಿ.
ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವಾಗ ಟೈಮ್ ಎಷ್ಟು ಗೊತ್ತಾ ನಿಮಗೆ? ಬೆಳಗಿನ ಜಾವ ಗಾಯ್ಸ್, ಬೆಳಗಿನ ಜಾವ 5:14. ಬನ್ನಿ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ? ಓ, ನೋಡ್ತಾ ಇದ್ದೀರಲ್ಲ, ಈಗ ಟೈಮ್ 5:14. ಫುಲ್ ರೆಡಿಯಾಗಿ ಹೊರಟಿದ್ದೀನಿ. ಎಲ್ಲಿಗೆ ಏನು ಎತ್ತ ಅಂತ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಬಟ್ ರೈಟ್ ನಾವು ನಾನು ರೆಡಿ ಆಗಿದ್ದೀನಿ, ನಮ್ಮಮ್ಮ ರೆಡಿ ಆಗಿದ್ದಾರೆ, ನಮ್ಮ ಅಪ್ಪಾಜಿ ರೆಡಿ ಆಗಿದ್ದಾರೆ, ಆ್ಯಂಡ್ ನನ್ನ ಮಗ ಸಹ ರೆಡಿ ಆಗಿದ್ದಾನೆ. ಅವನು ರೆಡಿ ಆಗಿದ್ದಾನೆ, ಅವನು ರೆಡಿ ಆಗಿದ್ದಾನೆ. ಬನ್ನಿ ತೋರಿಸ್ತೀನಿ. ಎಲ್ಲಿ ನನ್ನ ಮಗ? ಬಾರೋ ಚಿಂಟು. ನೋಡಿ, ನನ್ನ ಮಗನು ರೆಡಿ ಆಗಿದ್ದಾನೆ. ಹಿಂಗೆ ಯಾಕೋ ನಿಂತಿದೀಯಾ? ಬಾ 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 ಬಾ, ಹೋಗೋಣ, ಟೈಮ್ ಆಯ್ತು. ಕರೆಕ್ಟ್ ಆಗಿದೆ ಬಾ.
ಕರೆಕ್ಟ್ ಲೆಂತ್ ಈಗ. ಯಾಕೆ ಅಂದ್ರೆ ಫೋಲ್ಡ್ ಮಾಡ್ಕೊಂಡೆ.
ಸರಿ ಬಾ. ಎಲ್ರೂ ಸಾರಾ ಸಟ್ಟಾಗಿ ಎಲ್ಲಿಗೆ ಹೊರಟಿದೀವಿ ಇಷ್ಟು ಬೆಳಗ್ಗೆನೆ? ಸೊ ನಿಮಗೆಲ್ಲ ಅನ್ನಿಸ್ತಾ ಇದೆ ಅಲ್ಲ, ಹೇಳ್ತೀನಿ, ಬಟ್ ಈಗಲ್ಲ. ಓಕೆ ಬನ್ನಿ, ಫಸ್ಟು ಹೊರಡೋಣ, ಟೈಮ್ ಆಗ್ತಾ ಇದೆ, ಆಮೇಲೆ ಕಷ್ಟ. ಅದಕ್ಕೂ ಮುಂಚೆ ಬನ್ನಿ, ನಾನು ನಿಮಗೆ ಇವತ್ತು ನಾನು ಔಟ್ಫಿಟ್ ತೋರಿಸ್ತೀನಿ ಯಾವ್ದು ಹಾಕೊಂಡಿದ್ದೀನಿ ಅಂತ. ಮಾಮೂಲಿ ಸಾದಾ ಸೀದಾ ರೆಗ್ಯುಲರ್ ಡ್ರೆಸ್ ಹಾಕೊಂಡಿದ್ದೀನಿ, because journey ಇದೆ, ಅದಕ್ಕೋಸ್ಕರ.
ಬರೀ 3 ಅವರ್ ಜರ್ನಿ, ಅದರಲ್ಲೂ AC journey.
ನನ್ನ ಬಟ್ಟೆ ಇವತ್ತಿಂದು ಹೀಗಿದೆ. ಇದು ಬಂದು ಪೆಪೆ ಜೀನ್ಸು. ಇದು ಬಂದು ವೆಸ್ಟ್ ಸೈಡಲ್ಲಿ ಯಾವಾಗಲೂ ತೊಗೊಂಡಿದ್ದೆ. ನಾನು ಅಚ್ಚು ಇಬ್ಬರು ಒಂದೇ ರೀತಿ ಟಾಪ್ಸ್ ತೊಗೊಂಡಿದ್ವು. ಇದು ಅಚ್ಚು, ಹೌದು, ನಾನು ಅಚ್ಚು. ಸೊ ನಂದು ಚೆನ್ನಾಗಿದೆ, ಅಚ್ಚುದು ಆಲ್ರೆಡಿ ಹಾಳಾಗಿದೆ, ನಿಮಗೆ ತೋರಿಸ್ತೀನಿ, ನಾನು ಹಾಕ್ತೀನಿ. ನಾನು ಅಚ್ಚು ಸೇಮ್ ಟು ಸೇಮ್ ತೊಗೊಂಡಿದ್ವು. ಸೊ ಇದು ನನ್ನ ಇವತ್ತಿನ ಔಟ್ಫಿಟ್ಟು. ಸೊ ಈಗ ನಾನು ಹೇಗೆ ಕಾಣ್ತಾ ಇದ್ದೀನಿ ಅಂತ ನೀವು ನನಗೆ ಕಮೆಂಟ್ ಮಾಡಬೇಕು, ಓಕೆನಾ? ಅದು ಯಾರು ಮಾಡೋದೇ ಇಲ್ಲ ಯಾವಾಗ್ಲೂ. ನಾ ಬರೀ ಬಡ್ಕೊಳ್ಳೋದಷ್ಟೇ, ನೀವು ಯಾರೂ ಮಾಡೋದಿಲ್ಲ. ಬಟ್ ಈ ಸಲ ಕಮೆಂಟ್ ಮಾಡಿ ಆಯಿತಾ, ಹೇಗೆ ಕಾಣ್ತಾ ಇದ್ದೀನಿ, ನನ್ನ ಡ್ರೆಸ್ ಹೇಗಿದೆ ಅಂತ. ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ, ಕ್ವೈಟ್ ಲುಕಿಂಗ್ ಗುಡ್. ಆದರೂ ನೀವೊಂದ್ಸಲ ನನಗೆ ಹೇಳಿ ಆಯಿತಾ. ಆಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವಾಗ ಹೋಗೋಣ. ಬಾರಮ್ಮ.
ಫ್ಯಾನ್ ಆಫ್ ಮಾಡಿ.
ಬರ್ತಾ ಇದ್ದೀನಿ ತಾಳೋ.
ಆಫ್ ಮಾಡಿ ಫ್ಯಾನ್.
ಬನ್ನಿ ಬನ್ನಿ, ಬೇಗ ಬೇಗ. ಸೊ ನಂದು ಇದೊಂದೇ ಬ್ಯಾಗು ಗಾಯ್ಸ್, ಮತ್ತೆ ಬ್ಯಾಗ್ ತೊಗೊಂಡಿಲ್ಲ. ನನಗೆ ಲಗೇಜ್ ಹೊತ್ತು ಹೊತ್ತು ಸಾಕಾಗಿ ಹೋಗಿದೆ. So all set to go ನಾ.
ಇದು ಏನು luggage ಅಲ್ಲ, ಇದಕ್ಕಿಂತ ಹೆವಿ ವೇಟ್ ನಾನು ಎತ್ತುತ್ತೀನಿ ಸ್ಕೂಲಲ್ಲಿ.
ಬಾ ಈಗ.
ಕೊಡು ಫೋನ್ ಕೊಡು.
Take your phone. ಬನ್ನಿ ಬನ್ನಿ, ಮುಂದೆ ಬನ್ನಿ, ಬೇಗ ಬನ್ನಿ, ನೀವು ಬನ್ನಿ.
ನಾನು ಬರಲ್ಲ, ನಾನು ಬರಕ್ಕೆ ಇಷ್ಟ ಇಲ್ಲ. ಹಿಂಸೆ ಮಾಡಿ ಕರ್ಕೊಂಡು ಹೋಯ್ತಿದ್ಯಾ?
Is it? You don't want to come? Good. You be here.
ಎಲ್ಲಿರೋಣ? ಒಬ್ಬನೇ ಇರೋಣ 2-3 ದಿನ?
ಸರಿ, ಹೊಸ ಚಪ್ಪಲಿ ಹಾಕಲಿ.
ನಮ್ಮಮ್ಮ ನಮ್ಮಪ್ಪಂಗೆಲ್ಲ ಹೇಳಿ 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 ಹಾಕಿಸ್ತಾರೆ ನೋಡಿ ಗಾಯ್ಸ್. ತಗೊಳ್ಳಿ ಅದು ಬ್ಯಾಗ್ ಹಾಕಿ.
ಕೀ ಅಂತವೆಲ್ಲ ಆ
ನೀ ಬೇಗ ಬೇಗ ಬಾ, ಟೈಮ್ ಆಯ್ತು ಚಿಂಟು.
ಏ ನನ್ನ ತೂತಿಯಲ್ಲ ಹೆಂಗಿದ್ರು.
ಇಲ್ಲ, ನಾ ಇಟ್ಕೊಳ್ಳ, ನಾನು ತೆಗಿಲ್ಲ.
ಇದೆಲ್ಲ.
ಅಯ್ಯೋ ನಾನು ಹೇಳಿದ್ದು
ಒಂದು ಕೀ ಹಾಕೋಕೆ ಎಷ್ಟೊತ್ತು ತಗೋತೀರಾ?
ಇಲ್ಲಿ ಇಲ್ಲ ಹಾಕಿ ಅಂತ ಸೇಫ್ ಆಗಿರ್ತದೆ. ಅದರಲ್ಲೂ ಒಂದು
ಇನ್ನೂ ಒಂದು ಹಾಕ್ಬೇಕು ನಾನು.
ಇನ್ನೊಂದು ಕೀ ಎಲ್ಲ ಅಷ್ಟೇ ಒಂದು
ಇಲ್ಲೈತೆ ಒಂದು ಲಾಕ್ ಮಾಡಿದ್ಮೇಲೆ ಹಾಕ್ತದೆ.
ಬನ್ನಿ ಬನ್ನಿ.
ಇರ.
ಅಪ್ಪ ಹೊಸ ಚಪ್ಪಲಿ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ. ಚಪ್ಪಾಳೆ ಹೊಡಿರಪ್ಪ, ಚಪ್ಪಾಳೆ.
ಹ್ಞೂ,
ಹಾ, ನಮ್ಮಪ್ಪ ಅದು ಹೊಸ ಎಕ್ಕುಡ.
ನಡೀದ್ದೆ.
ಕೈ ತೊಳ್ಕೊಳಪ್ಪಾಜಿ, ಅವ್ನ್ ಸಾಕ್ಸ್ ಮುಟ್ಟದಲ್ಲ ಪಜ್ಜಿ.
ಬರೀ ಬತ್ತೆ ಹೋಗ್ತಾ ಇಲ್ಲ.
ಹೇಳು.
ಬನ್ನಿ ಬನ್ನಿ, ಬೇಗ ಬನ್ನಿ. ಚಿಂಟು ಏನ್ ಮಾಡ್ತಾ ಇದ್ದಾನೆ ನೋಡ ಬನ್ನಿ.
ಅಮ್ಮ ಅವೆಲ್ಲ ಏನು
ಬ್ಯಾಗ್ ಎದ್ಕೊಂಡಿದ್ದೀನಿ ಕಣೋ ನಾನು.
ಏನಮ್ಮ ತಗೊಂಡಿದ್ದೀರಾ ಅಷ್ಟೊಂದು? ಅಷ್ಟು ಲೈಟ್ ವೈಟು.
ಅಲ್ಲೇ ಊಸ್ ಅಂತ ಐತೆ.
ಬನ್ನಿ, ಅರ್ಲಿ ಮಾರ್ನಿಂಗ್ ವಾಕ್. ಮೂನ್ ಕಾಣ್ತಾ ಇದೆ ನೋಡಿ ಅಲ್ಲಿ. ಚಂದಿರ ಬಂದ ಹುಣ್ಣಿಮೆ ರಾತ್ರಿ.
ನೀರು ಉಪ್ಪಿನಕಾಯಿ.
ಇವಾಗ ಸಮಯ 5:24.
ಇದು 25 ಕಣಮ್ಮ.
ಮುಂಚೆಯಿಂದನೂ ಅಷ್ಟೇ, ನಾವು ಯಾರು ನಮ್ಮ ಅಮ್ಮನ ಕೈಯಲ್ಲಿ ಲಗೇಜ್ ಕೊಡಲ್ಲ. ನೋಡಿ, ನಮ್ಮ ಅಪ್ಪ ಇಟ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಈಗ
ನಾನು ಬರಲ್ಲ ಹಿಂಗೆ.
ಇಲ್ಲ ಅನ್ಸತ್ತೆ.
ನಾವು ಇಷ್ಟು ಬೆಳಗ್ಗೆನೆ ಎಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾ? ಈಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಬೆಂಗಳೂರು.
ಬ್ಯಾಂಗ್ಳೂರ್.
ನಾನು ಅವಾಗಲೇ ಹೇಳ್ದೆ ಮನೇಲೇನೆ, ಕೇಳ್ಕೊಂಡಿಲ್ಲ ಅನ್ಸುತ್ತೆ ನೀನು.
ಹೌದಾ? ಕೇಳಿಸಿರಲ್ಲ.
ನಿಂದು.
ಕೂ. ಏ, ನನ್ನ ವಾಯ್ಸೇ ಎಷ್ಟು ಚಂದ ಇದೆ ಅಲ್ಲ? ಕೂ. ಇವಾಗ ಯಾಕೆ ನಾವು ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀವಿ ಅಂದ್ರೆ, ನಾ ಲಾಸ್ಟ್ ಟೈಮು ಬ್ಲೌಸ್ ಸ್ಟಿಚಿಂಗಿಗೆ ಕೊಟ್ಟಿದ್ದೆ ಅಲ್ಲ, ಸೊ ಅದನ್ನ ಇಸ್ಕೊಂಡು ಬರೋಕ್ಕೆ ನಾನು ಹೋಗ್ಬೇಕಿತ್ತು. ಸೊ ನಾನು ಒಬ್ಳೇ ಏನು ಹೋಗೋದು, ನನ್ನ ಮಗ ಬರ್ತೀನಿ ಅಂದ. ನನ್ನ ಮಗನ ಜೊತೆ ನಮ್ಮ ಅಮ್ಮ ಬರ್ತೀನಿ ಅಂದರು. ಸೊ ಇನ್ನು ಉಳ್ಕೊಳ್ಳೋದು ನಮ್ಮಪ್ಪ ಮಾತ್ರ ಅಲ್ವಾ, ನಮ್ಮಪ್ಪನ ನಾವೇ ಫೋರ್ಸಬಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೀವೊಬ್ಬರೇ ಮನೇಲಿ ಇದ್ಕೊಂಡು ಏನು ಮಾಡ್ತೀರಾ, ಬನ್ನಿ ಅಂತ. ನೋಡಿ, ಆವಾಗಲೇ ಹೂವಿನ ವ್ಯಾಪಾರದವರು ಆಲ್ರೆಡಿ ಬಂದಿದ್ದಾರೆ. ಎಷ್ಟು ಬೆಳಗ್ಗೆನೆ ಬಂದ್ಬಿಡ್ತಾರೆ ಅಲ್ವಾ ಗೈಸ್ ಇವರು. ಹೂವು ನೋಡಕ್ಕೆ ಚಂದ ಅಲ್ಲ ಗೈಸ್. ಎಲ್ಲಿ ನೋಡಿದ್ರು ಹೂವ ಹೂವ ಹೂವ. ಅರ್ಲಿ ಮಾರ್ನಿಂಗ್ ಸೂಪರ್ ಅಲ್ಲ. ಬೆಳಗ್ಗೆ ಬೆಳಗ್ಗೆನೆ ದೇವ್ರ ದರ್ಶನನೂ ಮಾಡಿಸ್ತೀನಿ ಬನ್ನಿ. ಜೈ ಆಂಜನೇಯ. ನಮ್ ದೊಡ್ಡ ಆಂಜನೇಯ, ನಮ್ ಚನ್ನರಾಯಪಟ್ಟಣದು. ಸೊ ಎಲ್ರು ಕೈ ಮುಕ್ಕೊಳ್ಳಿ. ಈ ನಮ್ ದೇವರು ಎಲ್ರಿಗೂ ಆರೋರ ಆರೋಗ್ಯ ಕೊಟ್ಟು ಸಿರಿ ಸಂಪತ್ತು ಕೊಟ್ಟು ಕಾಪಾಡ್ಲಿ. ನಮ್ಮಪ್ಪ ಅಮ್ಮಂಗೂ ಅಷ್ಟೇ, ನನ್ನ ಮಗಂಗೂ ಅಷ್ಟೇ, ನನ್ನ ಹಸ್ಬೆಂಡ್ಗೂ ಅಷ್ಟೇ, ನಮ್ಮ ಅಕ್ಕ, ನಮ್ಮ ಭಾವ, ಅವ್ರ ಮಕ್ಕಳು, ನನ್ನ ಫ್ರೆಂಡ್ ಅಚ್ಚು, ಎಲ್ರಿಗೂ ಎಲ್ಲ ಕೊಡ್ಲಿ. ಆ್ಯಂಡ್ ನಿಮ್ಗಳಿಗೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಸಿರಿ ಸಂಪತ್ತು ಕೊಟ್ಟು ಕಾಪಾಡಲಿ. So my blessings always works guys. ನಾನೇನೇ ಹೇಳಿದ್ರು ನಿಜ ಆಗತ್ತೆ, ನಾನು ಹೇಳಿದ್ದೆಲ್ಲ ಆಗತ್ತೆ ಗಾಯ್ಸ್. ಸೊ ಆ ನಂಬಿಕೆಯಲ್ಲಿ ನಾನು ನಿಮಗೆ ವಿಶ್ ಮಾಡ್ತಾ ಇದ್ದೀನಿ. ಬೆಳಗಿನ ಜಾವ ನಮ್ಮ ಚನ್ನರಾಯಪಟ್ಟಣ ಈ ರೀತಿ ಇರತ್ತೆ. ಈಗ ಟೈಮ್ 5:30 ಆಗಿದೆ ಅಲ್ಲ, ಸೊ ಇಷ್ಟು ಜನ ಇರ್ತಾರೆ ನೋಡಿ ಗಾಯ್ಸ್.
ನನ್ನ ಮಗ ಎದ್ರುಕೊಂಡು ಎದ್ರುಕೊಂಡು ಓಡಾಡ್ತಾ ಇದ್ದಾನೆ, ಏನೋ ಪಕ್ಷಿ ಅವನ ಮೇಲೆ ಪಿಕ್ಕಿ ಮಾಡ್ಬಿಡತ್ತೆ ಅಂತ. ಅದ್ ನೀನು ಹುಡ್ಕೊಂಡ್ ಬಂದ್ ಮಾಡುತ್ತೆ ಚಿಂಟು. <laughs> ಏನ್ ಮಾಡ್ತೀಯಾ? ಆ ಅಪ್ಪ ಇವಾಗಿನ್ನೂ ಬಂದಿದ್ದಾರೆ, ಆಲ್ರೆಡಿ ಕಡ್ಡಿ ಹಚ್ಚುತ್ತಾ ಇದ್ದಾರೆ. ಸಿಗರೇಟ್ಸ್ ಇಂಜೂರಿಯಸ್ ಟು ಹೆಲ್ತ್, ಯಾರು ಸೇದಬೇಡಿ, ಧೂಮಪಾನ ನಿಷೇಧಿಸಲಾಗಿದೆ. ಬುದ್ಧಿ ಇಲ್ದಿರೋರು ಹಿಂಗೆ ಸೇದ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ. ಬುದ್ಧಿ ಇರೋರು ನೀವು ಯಾರು ಸೇದಬೇಡಿ. ನಾವೆಲ್ಲೋದ್ರೂ ಅಷ್ಟೇನೆ ಜೊತೆ ಜೊತೆಲೇ ಹೋಗ್ತೀವಿ. ಅದ್ರಲ್ಲೂ ನಮ್ಮ ಅಪ್ಪನ್ ಬಿಟ್ಟು ಅಂತೂ ಎಲ್ಲೂ ಹೋಗಲ್ಲ ಗಾಯ್ಸ್. ಅಮ್ಮ ಅಲ್ಲಿ ಚೇರ್ ಇದೆಯಲ್ಲ, ಕುತ್ಕೊಳ್ಳಮ್ಮ. ಶೀ ಅಪ್ಪ, ನೀವೆಲ್ಲ ಎಲ್ಲಿಂದ ತಪ್ಪಿಸ್ಕೊಂಡ್ ಬರ್ತಿರೋ ದೇವಾ.
ಅಲ್ಲಿ ಎಷ್ಟ್ ಜನ ತುಳಿದಿರ್ತಾರೋ ಅಲ್ಲಿ ಯಾರ್ಯಾರ್ದು ಇನ್ನೇನು
ಬನ್ನಿ ಗೈಸ್, ನಮ್ಮಮ್ಮ ಅನ್ಎಜುಕೇಟೆಡ್ನ ತೋರಿಸ್ತೀನಿ ಗೈಸ್. ಅಮ್ಮ ಇಲ್ಲಿ ಓಡಾಡಿರ್ತಾರೆ, ಉಗ್ದಿರ್ತಾರೆ ಅಲ್ಲ,
ಸುಮ್ಮನಿರೋ ನೀನು.
ನೋಡಿ ಅನ್ನ ಎಲ್ಲ.
ನಂಗೆ ವಾಂತಿ ಬರ್ತಾ ಇದೆ. ಅಲ್ಲಿ ಶೀಟ್ ಇದೆಯಲ್ಲಮ್ಮ.
ಏ ಸುಮ್ಮನಿರೋ.
ಬ್ಯಾಗ್ ತಕ್ಕಳಮ್ಮ, ನಾನ್ ಹೆಂಗ್ ಜೀವನ ಕಾಪಾಡ್ಕೋತೀನಿ, ನೀನ್ ಹಿಂಗೆ ಮಾಡೋದು. ಚಿಂಟು ಬ್ಯಾಗ್ ಇಟ್ಬಿಟ್ ಬಾ ಮೇಲೆ. ಎಲ್ಲಿಂದ ಬರ್ತೀರಮ್ಮ ನೀವೆಲ್ಲ? ಗೈಸ್ ನನಗಂತೂ ಈ ರೀತಿ ಗಲೀಜ್ ಗಲೀಜಾಗಿ ಬಿಹೇವ್ ಮಾಡೋದು ಇಷ್ಟ ಆಗಲ್ಲ guys. I maintain very hygienic and cleanliness.
ಯಾವಾಗಪ್ಪ ನೀನು?
ನನ್ನ ಮಗ ಕೇಳ್ತಾ ಇದ್ದ ನೋಡಿ, ನಂಗೆ ನಿಜಕ್ಕೂ ವಾಮಿಟ್ ಬರೋ ತರನೇ ಆಗ್ಬಿಡ್ತು ಯಪ್ಪ. ನಮ್ಮ ಅಮ್ಮಂಗೇನ್ ಬುದ್ಧಿ ಇಲ್ವಾ ಅಂತ. ಅಷ್ಟು ಚಂದಾಗಿ ಗೌರ್ಮೆಂಟ್ ಅವರು ಅಲ್ಲಿ ಸೀಟ್ ಮಾಡಿದ್ದಾರೆ ಕೂತ್ಕೊಳ್ಳೋಕೆ, ಅಲ್ಲಿ ಕೆಳಗ್ ಕೂತಿದ್ದಾರೆ ಅವ್ರು. ಇವ್ರಿಗೆಲ್ಲ ಎಲ್ಲಿಂದ ಬುದ್ಧಿ ಕಲ್ಸೋದು? ಬಾ ಮುದ್ದು ಮಗ. ನಾವು ಇವತ್ತು ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ ದಕ್ಷ ನೋಡಕ್ಕೆ.
ಟಯರ್ಡ್ ಆಗಿದ್ದೀನಿ,
ನೀನಾ? ಯಾಕೆ
ಸುಸ್ತಾಯ್ತು.
ಎಂತದಪ್ಪ ಎದ್ದು ಬಿದ್ದು ಗೈಸ್, ಒಂದಿನನೂ ರೆಸ್ಟ್ ಇಲ್ದಂಗೆ ದಿನ ಹೊರಗಡೆ ಸುತ್ತಾ ಇರೋಳು ನಾನು. ಲೆಕ್ಕ ಹಾಕಿ ಬೇಕಾದ್ರೆ ನಾನು ಕೌಂಟ್ ಮಾಡಿ ಬಂದಿದ್ದ ದಿನ ಚನ್ನರಾಯಪಟ್ಟಣಗೆ. ನೆಕ್ಸ್ಟ್ ಡೇ ಏನ್ ಮಾಡಿದೆ ಚಿಂಟು, ಎಲ್ಲಿಗೆ ಹೋದೆ?
ಮೈಸೂರು ಅಷ್ಟೆ.
ಮೈಸೂರಿಗೆ ಹೋದೆ. ಈಗ ಅದ್ರ ನೆಕ್ಸ್ಟ್ ಡೇ ಮದ್ವೆ ಅಟೆಂಡ್ ಮಾಡಿದೆ ಒಂದು. ಸೊ ಇವತ್ತು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀನಿ.
ಆಮೇಲೆ ದೇವಸ್ಥಾನ.
ಹೌದು, ಹಾಗಾದ್ರೆ ಉಲ್ಟಾ ಬರೋಣ ಬನ್ನಿ ಮತ್ತೆ. ಉಫಿ ಉಫಿ. ಫಸ್ಟ್ ಡೇ ಚನ್ನರಾಯಪಟ್ಟಣಕ್ಕೆ ಬಂದೆ, ಸೆಕೆಂಡ್ ಡೇ ಮೈಸೂರಿಗೆ ಹೋದೆ, ಥರ್ಡ್ ಡೇ ಟೆಂಪಲ್ಲಿಗೆ ಹೋದೆ, ಫೋರ್ತ್ ಡೇ ಮ್ಯಾರೇಜ್ ಅಟೆಂಡ್ ಮಾಡಿದ್ದೀನಿ, ಫಿಫ್ತ್ ಡೇ ಇವತ್ತು ಬ್ಯಾಂಗ್ಳೂರ್ಗೆ ಹೊರಟಿದ್ದೀನಿ ಅಕ್ಕ ಮನೆಗೆ. ನಾಳೆ ಹೊರಗಡೆ ಹೋಗ್ತಾ ಇದ್ದೀನಿ. ಸೊ ಇಷ್ಟು. ಇನ್ನು ಬಸ್ ಬಂದೇ ಇಲ್ಲ. ಟೈಮ್ 5:40 ಆಯಿತು. 5:58 ಆಯಿತು ಗಾಯ್ಸ್, ಇನ್ನೂ ಬಸ್ ಬಂದಿಲ್ಲ. ಏನು ಮಾಡೋದು ನೋಡಿ, ಎಷ್ಟು ಬೆಳಗಿನ ಜಾವ ಆಯಿತು ಈಗ. ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು.
ಹಿಂದ್ಗಡೆ ಬರ್ತಾರೆ ಅಂತ ಗೊತ್ತಾಗ.
ಇವತ್ತಂತೂ ಮೈಸೂರು ಕಡೆಗೆ ತುಂಬ ಬಸ್ಸು, ಮೈಸೂರು ಬಸ್ಗಳು ಸಹ ಫುಲ್ ಕ್ರೌಡ್ ಇದೆ. ಯಾಕೆ ಅಂತ ಗೊತ್ತಿಲ್ಲ, ಮಂಡೇ ಅಂತನೋ ಏನೋ ಅದು ಗೊತ್ತಿಲ್ಲ. ಆದರೆ ಬ್ಯಾಂಗ್ಳೂರ್ ಕಡೆಗಂತೂ 2-3 ಬಸ್ ಬಂತು, ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಕ್ರೌಡ್ ಇದೆ. ನಮ್ಮ ಕೈಲಂತೂ ಹತ್ಕೊಳಕ್ಕಾಗಲಿಲ್ಲ. ನಾನು ಒಬ್ಬಳೇ ಇದ್ದಿದ್ರೆ ದಬಾಯಿಸಿ ಹತ್ಕೊಂಡು ಬಿಡ್ತಾ ಇದ್ದೆ. ಬಟ್ ನಮ್ಮಮ್ಮ, ನನ್ನ ಮಗ, ನಮ್ಮಪ್ಪ ಎಲ್ಲ ಇದ್ರಲ್ಲ, ಸೊ ಅದು ಸಾಧ್ಯ ಆಗಲ್ಲ. ಯಾಕೆ ಅಂದರೆ ನಮ್ಮ ಅಮ್ಮನ ಕೈಲಿ ಅಷ್ಟು ದೂರ ನಿಲ್ಲಕ್ಕಾಗಲ್ಲ. ನಮ್ಮ ಅಪ್ಪಾಜಿ ಕೈಲಿ ಆಗುತ್ತೆ, ಬಟ್ ಸ್ಟಿಲ್ ಪಾಪ ನಮ್ಮ ಅಪ್ಪಗೂ ವಯಸ್ಸಾಗಿದೆ ಅಲ್ಲ, ಸೊ ಲಾಂಗ್ ಟೈಮ್ ನಿಂತ್ಕೊಳ್ಳೋಕ್ಕಾಗಲ್ಲ. ಇನ್ನು ನನ್ನ ಮಗನ ಕೈಲಂತೂ ಆಗೋದೇ ಇಲ್ಲ, ಅವನು ಮೊಟ್ಟೆ ಕೋಳಿ. ಸೊ ಇನ್ನೂ ಎಷ್ಟು ತನಕ ಬಸ್ ವೆಯ್ಟ್ ಮಾಡೋದು? ನಾನು ಅಂದೆ ಆ್ಯಕ್ಚುಲಿ ಇವತ್ತು ಬನ್ನಿ ವಾಪಸ್ ಹೋಗೋಣ ಮನೆಗೆ, ನಾಳೆ ಅರ್ಲಿ ಮಾರ್ನಿಂಗ್ 4 ಓ ಕ್ಲಾಕಿಗೆ ಬರೋಣ, 4:30 ಬಸ್ನ ಕ್ಯಾಚ್ ಮಾಡೋಣ ಅಂತ. ಬಟ್ ನಮ್ಮಪ್ಪ ಅಮ್ಮ ಒಪ್ಕೊಳ್ಳಿಲ್ಲ, ಮತ್ತೆ ಬಂದ್ಬಿಟ್ಟು ಇಲ್ಲಿ ತನಕ ವಾಪಸ್ ಹೋಗೋದು ಚೆನ್ನಾಗಿರಲ್ಲ ಹಾಗೆ ಹೀಗೆ ಅಂತ ನಮ್ಮಮ್ಮ. ನಮ್ಮ ಅಪ್ಪ ಒಂದು ಪಕ್ಷ ಒಪ್ಪಿಸ್ಬೋದಿತ್ತು, ಬಟ್ ನಮ್ಮಮ್ಮ ಅಂತೂ ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ಆಪ್ಷನ್ ಇದೆ ನಮ್ಮ ಚನ್ನರಾಯಪಟ್ಟಣದಲ್ಲಿ. ಈ ರೀತಿ ಅರ್ಲಿ ಮಾರ್ನಿಂಗು ತುಂಬ ಕ್ಯಾಬ್ಸು ಟುವರ್ಡ್ಸ್ ಬ್ಯಾಂಗ್ಳೂರ್ ಹೋಗ್ತಾ ಇರ್ತವೆ. Because cab drivers ಎಲ್ಲ ನಮ್ಮ ಚನ್ನರಾಯಪಟ್ಟಣದ ಕಡೆಯವರೆಲ್ಲ ಇರ್ತಾರಲ್ಲ, ಅವರೆಲ್ಲ ಮನೆಗೆ ಬಂದಿರ್ತಾರೆ ಸ್ಯಾಟರ್ಡೆ ಸಂಡೇ, ಅವ್ರುಗಳು ಮಂಡೇ ಮಾರ್ನಿಂಗ್ ಹೊರಟಿರ್ತಾರೆ ಅಲ್ಲ, ಸೊ ಅಂಥ ಕ್ಯಾಬ್ಗಳು ಅಲ್ಲಿ ಸ್ಟಾಪ್ ಮಾಡ್ತಾರೆ. ಸೊ ಅವರು ಏನು ಕಮ್ಮಿ ಇಲ್ಲ, ಪರ್ ಪರ್ಸನ್ 200 ರುಪೀಸ್ ಚಾರ್ಜ್ ಮಾಡ್ತಾರೆ. ಆದ್ರೂ ಬೇಕಾದವ್ರು ಹೋಗ್ತಾರೆ, ಬ್ಯಾಡ್ದಿದ್ದವ್ರು ಇಲ್ಲ. ಈಗಂತೂ ಲೇಡೀಸಿಗೆ ನಿಮಗೆಲ್ಲ ಗೊತ್ತು ಫ್ರೀ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಲೇಡೀಸ್ ಯಾರೂ ಅಷ್ಟಾಗಿ ಹತ್ಕೊಳ್ಳಲ್ಲ, ಜೆಂಟ್ಸ್ ಹೋಗ್ತಾರೆ. ನಾನು ಅಷ್ಟೇ ಹತ್ಕೋಬಾರ್ದು ಅಂತಲೇ ತುಂಬ ಹೊತ್ತು ಅಂದ್ಕೊಂಡೆ, because ನನಗೂ ನಮ್ಮ ಅಮ್ಮಂಗೂ ಫ್ರೀ ಇದೆ ಅಲ್ವಾ, ಯಾಕೆ ಅನ್ನೆಸರಿ 400 ರುಪೀಸ್ ವೇಸ್ಟ್ ಮಾಡಬೇಕು ಅಂತ.
ಬಟ್ ಬಸ್ ಎಲ್ಲವುದನ್ನು ಕ್ರೌಡ್ ಇದ್ದಿದ್ದು ನೋಡಿ ಒಂದು ಕ್ಯಾಬ್ ಬಂತು ಆ್ಯಕ್ಚುಲಿ. ಸೊ ಅದು ಫುಲ್ ಖಾಲಿ ಇತ್ತು. ಸೊ ನಮಗೆ ಅದು ಕರೆಕ್ಟ್ ಆಯಿತು. ನಮ್ಮಪ್ಪ ಮುಂದೆ ಕೂತ್ಕೊಂಡ್ರು, ನಾನು, ನಮ್ಮಮ್ಮ, ನನ್ನ ಮಗ ಹಿಂದೆ ಕೂತ್ಕೊಂಡ್ವು. ಸೊ 800 ರೂಪಾಯಿ ಡಮಾರ್ ಗೈಸ್. ಮತ್ತು ಇನ್ನೂ ಕೆಲವು ಕ್ಯಾಬ್ಗಳು ಏನು ಮಾಡ್ತಾರೆ ಅಂದರೆ ಬರೀ ಜಾಲಹಳ್ಳಿ ಕ್ರಾಸ್ ಲಾಸ್ಟ್ ಸ್ಟಾಪ್ ಅಂತ ಹೇಳ್ತಾರೆ. ಬಟ್ ಇದು ಬಂದು ಮೆಜೆಸ್ಟಿಕ್ ತನಕ ಬಿಟ್ಟರು. ಸೊ ಮೆಜೆಸ್ಟಿಕ್ ತಲುಪಿದ್ವು. ಮೇ ಬಿ ಮೆಜೆಸ್ಟಿಕ್ ತಲುಪಿದಾಗಲೇ 9, 9:15 ಅನಿಸುತ್ತೆ. ಹಾಗಾಗಿ ಮತ್ತೆ ನಾವು ಇಲ್ಲಿ ಹೋಗಿ METRO ಇಟ್ಕೊಂಡ್ರೆ ಮತ್ತೆ ತಿಂಡಿ ಟೈಮ್ ಆಗೋಗುತ್ತೆ, ಲೇಟ್ ಆಗುತ್ತೆ. ಸೊ ಅಷ್ಟರಲ್ಲಿ ಮನೆಗೆ ರೀಚ್ ಆಗೋಕ್ಕಾಗಲ್ಲ ತಿಂಡಿ ಟೈಮ್ಗೆ ಅಂತ ಅಂದ್ಕೊಂಡು ಅಲ್ಲೇ ಇದ್ದಿದ್ದ ಕದಂಬ ವೆಜ್ಜಿಗೆ ನಾನು, ನಮ್ಮಪ್ಪ, ಅಮ್ಮ ಮತ್ತು ನನ್ನ ಮಗ ಹೋದ್ವು. ಸೊ ನಮ್ಮಪ್ಪ ಇಡ್ಲಿ, ವಡ, ಸಾಂಬಾರು ತೊಗೊಂಡ್ರು. ನಮ್ಮಮ್ಮ, ನಾನು ಮಸಾಲೆ ದೋಸೆ ತೊಗೊಂಡ್ವು. ನಮ್ಮ ಚಿಂಟು ಇಲ್ಲ ನನಗೇನು ತಿನ್ನೋಕ್ಕಾಗಲ್ಲ, ಲೈಕ್ ವಾಮಿಟಿಂಗ್ ಫೀಲ್ ಥರ ಆಗ್ತಿದೆ ಅಂತ ಹೇಳ್ದ. ಸೊ ಅವನು ಜ್ಯೂಸ್ ತೊಗೊಂಡ. ಸೊ ಇಷ್ಟಾಯಿತು ತಿಂಡಿ. ನೋಡಿ, ಬಿಸಿ ಬಿಸಿ ಮಸಾಲೆ ದೋಸೆ ಬಂದಿದೆ. ಸೊ ಚೆನ್ನಾಗಿತ್ತು ಗೈಸ್ ಮಸಾಲೆ ದೋಸೆ, ಆನೆಸ್ಟ್ಲಿ ಸುಳ್ಳು ಹೇಳೋದಲ್ಲ, ನಮಗಂತೂ ಇಷ್ಟ ಆಯಿತು. ಬಟ್ ಒಂದಂದರೆ ನಮ್ಮಪ್ಪ ಇಡ್ಲಿ ಸಾಂಬಾರು ತೊಗೊಂಡ್ರಲ್ವ, ಸ್ಪೂನ್ ತೊಗೊಂಡಿದ್ರು ಅಲ್ಲಿ, ಆ ಸ್ಪೂನ್ಸು ಕ್ಲೀನ್ ಇರಲಿಲ್ವಂತೆ. ಅದಕ್ಕೆ ನಮ್ಮಪ್ಪ ಒಂಥರ ಫೀಲ್ ಮಾಡ್ತಾಯಿದ್ರು. ಇಷ್ಟು ಬಿಟ್ಟರೆ ಮಸಾಲೆ ದೋಸೆ ಚೆನ್ನಾಗಿತ್ತು ಹಾನೆಸ್ಟಾಗಿ ಹೇಳಬೇಕು ಅಂದರೆ.
ಅಂದೆ.
ನಮ್ಮಪ್ಪ ಅಮ್ಮ ಕಾಫಿ ಕುಡಿದ್ರು, ನಾನು ನನ್ನ ಮಗ ಐಸ್ ಕ್ರೀಮ್ ಪ್ರಿಯರು. ಸೊ ಐಸ್ ಕ್ರೀಮ್ ತೊಗೋತಾ ಇದ್ದೀವಿ. ನಾನು ಕುಲ್ಫಿ ತೊಗೊಂಡೆ, ನನ್ನ ಮಗ ಚಾಕೋಬಾರ್ ತಗೊಂಡ.
20 ರೂಪಾಯಿ. ಚಿಂಟು ಐಸ್ ಕ್ರೀಮ್ ಪ್ರಿಯಾ.
ಆ್ಯಕ್ಚುಲಿ ನಾನು BMTC ಬಸ್ಸಲ್ಲಿ ಹೋಗೋಣ ಅಂತ ಹೇಳಿದೆ. ನನ್ನ ಮಗ ಇಲ್ಲ METROದಲ್ಲೇ ಹೋಗಬೇಕು ಅಂತ ಹೇಳ್ದ. ಸೊ ಈಗ METROಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ಅದು ಹಂಗೆ.
ಹೇಳಿದ್ದು ಕೇಳಿದ್ದು ಎಲ್ಲ ಮಾಡ್ತೀನಿ, ಊರಿಗೆ ಹೋದ್ಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು.
ಇದು ಸರಿ ಇಲ್ಲ ಮಾತಾಡೋ.
ಯಾವತ್ತು ಕೇಳಕ್ಕಲ್ಲ ಅಂತ.
ಅಂದ್ರೆ ಓದ್ಕೊಂಡು ಅಂತ.
ಓದ್ತ
ಓದೋದ್ ಬಿಟ್ಬಿಟ್ಟು ಡ್ಯಾನ್ಸ್ ಮಾಡೋದಾ?
ಅದು ಓದ್ತದೆ. ಸ್ವಲ್ಪ ನಿನ್ನ ಗರ್ಜನೆ ಬಿಟ್ಟು ಸಾವಧಾನವಾಗಿ ಹೇಳಿದ್ರೆ ಎಲ್ಲ
ಯಾರಾದ್ರೂ ಓದ್ತಾರೆ.
ನೀನ್ ಓದಿದ್ರೆ ಸಾಕು, ಯಾರು ಹೋಗೋದು ಓದೋದ್ ಬೇಡ, ನೀನ್
ನೀನು
ಸ್ವಲ್ಪ ಗರ್ಜನೆ ಮಾಡಬೇಡ ಅಷ್ಟೇ.
ಓದಿದ್ರೆ ಸಾಕು.
ನೀನು ಏಯ್ ಅಂತ ನಿಂತಿದ್ಯಾ?
METRO ಅಂದ್ರೆ METRO, ಅಲ್ಲಿ ಕಾರು ಅಂದ್ರೆ ಕಾರ್ ಹತ್ತಿಸ್ದೆ. ಇವೊಂದು ನಮಗೆ ಫ್ರೀ ಬಸ್ ಚಾರ್ಜ್ ಇದ್ರು ಸಹ.
ಸ್ವಲ್ಪ ದಂಡ.
ನಾನು ಹೇಳಿಲ್ಲಲ್ಲ ಕಾರು ಅಂತ. ನಂಗೆ ಏನಾದ್ರು ಓಕೆ, ನಾನು ಹೇಳಿದ್ ನಿಂತ್ಕೊಂಡು ಹೋಗೋಣ ಅಂತ.
ನನ್ನ ಮಗ METROದಲ್ಲೇ ಹೋಗಬೇಕು ಅಂತ ಹಠ ಹಿಡ್ದ. ಸೊ ಅದೊಂದು ದೊಡ್ಡ ಕತೆನೇ ಆಗೋಯ್ತು. ಆ್ಯಕ್ಚುಲಿ ನನಗೆ, ನಮ್ಮ ಅಮ್ಮಂಗೆ, ನಮ್ಮ ಅಪ್ಪಗೆ ಯಾರಿಗೂ METROದಲ್ಲಿ ಹೋಗೋಕ್ಕೆ ಇಷ್ಟ ಇಲ್ಲ. ನಾವು BMTC ಬಸ್ಸಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವು. Because ನಾವು ಬಂದಿದ್ದ ಟೈಮಲ್ಲಿ ಸ್ವಲ್ಪ ಫ್ರೀ ಇರುತ್ತೆ BMTC buses. METROಗೆ ನನ್ನ ಮಗ ಇಲ್ಲ ಹೋಗಲೇಬೇಕಂತ ಹಠ ಮಾಡ್ದ. ಸೊ METRO ಕರ್ಕೊಂಡು ಬಂದಿದ್ದೀನಿ.
ಎಲ್ಲಿಗೆ ಹೋಗ್ತಿದ್ಯೋ ಇದು?
ಬಟ್ ಅಲ್ಲಿ ಹೋದಾಗಲೇ ಗೊತ್ತಾಗಿದ್ದು ಓ ಮೈ ಗಾಡ್, ಮೆಟ್ರೋಗೆ ಇಷ್ಟೊಂದು ಜನ ಹೋಗ್ತಾರೆ ಅಂತ.
ಅಲ್ಲೆಲ್ಲಿ ಹೋಗ್ತಿದ್ರಪ್ಪಾಜಿ?
ಬಟ್ ಮೆಟ್ರೋ ಏನಪ್ಪ ಅಂದರೆ ಏರಿಯಾ ಟು ಏರಿಯಾ ಹೋದರೆ ಅಷ್ಟು ಕ್ರೌಡ್ ಇರಲ್ಲ ಗೈಸ್.
ಇದೆಲ್ಲ ನಡಿ.
ಮೇ ಬಿ ಮೆಜೆಸ್ಟಿಕ್ಕಿಂದ ನಾವು ಹತ್ತಿದ್ದು ಅಲ್ಲ, ಫುಲ್ ಕ್ರೌಡು, ಒಂದು ಕಾಲಿಡೋಕ್ಕೂ ಒಂದು ಎಕ್ಸ್ಟ್ರಾ ಪರ್ಸನ್ ಬರೋಕ್ಕೂ ಅಲ್ಲಿ ಜಾಗ ಇರಲಿಲ್ಲ, ಅಷ್ಟು ಕ್ರೌಡ್ ಇತ್ತು. ಅಂಥದ್ರಲ್ಲಿ ನಮ್ಮಮ್ಮನ ಜೊತೆ ಮಾಡಿಕೊಂಡು ಹೋಗಿರೋದು, ನಮ್ಮಮ್ಮನಲ್ಲಿ ಪುಷ್ ಮಾಡಿದ್ದು, ಇದೆಲ್ಲ ನೆನೆಸ್ಕೊಂಡ್ರೆ ಒಬ್ಬರು ಮಿಸ್ ಆಗಿದ್ರು ಲೈಕ್ ಎಲ್ಲರಿಗೂ ಇದೊಂಥರ ನ್ಯೂ ಅಲ್ಲ, ಸೊ ತುಂಬ ಕಷ್ಟ ಆಗ್ತಾಯಿತ್ತು. ಸಖತ್ತು ನಮಗೆ ಕಷ್ಟನೇ ಆಯಿತು ಮೆಟ್ರೋ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, from Majestic to Whitefield metro ಅಂದರೆ ನಿಜಕ್ಕೂ ಅದು ಜರ್ನಿ ಕಷ್ಟನೇ ಗೈಸ್. ಸೀಟ್ ಸಿಗಲ್ಲ, ತುಂಬ ಜನ ಮೆಟ್ರೋದಲ್ಲೇ ಹೋಗೋಕ್ಕೆ ಇಷ್ಟಪಡ್ತಾರೆ, because AC ಇರುತ್ತೆ ಆ್ಯಂಡ್ ನಿಂತ್ಕೊಂಡ್ರೂ ಪರವಾಗಿಲ್ಲ, ಆರಾಮಿರುತ್ತೆ ಅನ್ನೋ ದೃಷ್ಟಿಯಿಂದ ಇರ್ಬೋದು. ಸೊ ಇಷ್ಟಾಯಿತು ನಮ್ಮದು ಮೆಟ್ರೋ ಕತೆ. ಆಮೇಲೆ ಆಟೋ ಇಟ್ಕೊಂಡ್ವು, ಮನೆ ಕಡೆಗೆ ಹೊರಟ್ವು. ಇಲ್ಲಿಂದ 5 ಕಿಲೋಮೀಟರ್ಸ್ ನಮ್ಮ ಮನೆ. ಸೊ ಆಟೋದಲ್ಲಿ ಹೋಗ್ತಾ ಇದ್ದೀವಿ.
ಇಲ್ಲ, ಏನಂದೆ ಅಂತ ಕೇಳ್ತೀಯ ನೀನು? ನಾನೇನು ಇಲ್ಲ.
ಇವತ್ತಿನ ಜರ್ನಿ ಒಂದು ರೀತಿ ಹೊಸ ರೀತಿನಲ್ಲಿತ್ತು. ಯಾಕೆ ಅಂದರೆ ನಾವು ಚನ್ನರಾಯಪಟ್ಟಣ ಟು ಬ್ಯಾಂಗ್ಳೂರ್ ಕ್ಯಾಬಲ್ಲಿ ಬಂದಿದ್ದು ಫಸ್ಟ್ ಟೈಮ್ ಆ್ಯಂಡ್ ಮೆಟ್ರೋಗೆ ಫುಲ್ ಫ್ಯಾಮಿಲಿ ಹತ್ತಿದ್ದು ಫಸ್ಟ್ ಟೈಮ್. ನನ್ನ ಮಗ ತುಂಬ ಸಲ ಓಡಾಡಿದ್ದಾನೆ, ನಾನು ಒಂದು 2 ಟೈಮ್ಸ್ ಓಡಾಡಿದ್ದೀನಿ, ನಮ್ಮ ಅಪ್ಪನೂ ಓಡಾಡಿದ್ದೀನಿ ಅಂದರು, ಬಟ್ ನಂಗೆ I am not sure. ನಮ್ಮಮ್ಮಂಗೆ ಇದು ಫಸ್ಟ್ ಟೈಮ್. ಸೊ ಈ ರೀತಿ ಇತ್ತು ನಮ್ಮ ಮೆಟ್ರೋ ಜರ್ನಿ.
ಅಮ್ಮ, ಕೊನೆಗೂ ಮನೆಗೆ ಬಂದ್ವು.
ನನಗೆ ನಮ್ಮ ಅಕ್ಕನ ಮನೆ ನೋಡೋಕ್ಕೆ ಇಷ್ಟ ಆಗುತ್ತೆ, because ಅಲ್ಲಿ ಲಾವಣ್ಯ ನಿವಾಸ ಅಂತ ಇದೆ ಅಲ್ಲ, ಸೊ ಅದು ನಂಗೆ ನೋಡಿ ತುಂಬ ಖುಷಿ ಆಗುತ್ತೆ ಯಾವಾಗಲೂ ಸಹ.
ಅಂತೂ ಇಂತೂ at last reached our destination guys, Lavanya Nivasa. ಬನ್ನಿ ಹೋಗೋಣ.
Thanks for your patience and thanks for watching guys.
ಅಮ್ಮಮ್ಮ.
ಅಮ್ಮಮ್ಮ ಅಲ್ಲೇ ಕೂತೈತೆ. ಯಾವಾಗ್ಲೂ ಹಿಂಗೆ ಮಾಡ್ತೀಯ ನನ್ ಜೊತೆ. ಅದೇನದು ಟ್ರಾನ್ಸಾಕ್ಷನ್? ಇದೆಲ್ಲ ಏನಕ್ಕೆ ತಗೊಳುತ್ತೆ ಈ ಬ್ಯಾಗು?
ಅಮ್ಮ, ಸುಸ್ತಾಗೋಯ್ತು ಗೈಸ್. ನನ್ನ ಮಗನ ಸವಾಸ ಮಾಡಿ ನಾನು ಕೆಟ್ಟೆ. ಅಂತೂ ಇಂತೂ ಕೊನೆಗೂ ಮನೆಗೆ ಬಂದು ತಲುಪಿದ್ವು. ಸೊ ಇವಾಗ ಟೈಮ್ ಅರೌಂಡ್ 11:30 ಅನ್ಸತ್ತೆ. ಸೊ ಇಷ್ಟೊತ್ತಾಯಿತು. ಬಂದು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ.
ಎಂತದ್ದು ಇಲ್ಲ, ಯಾರು ಹೇಳಿ ಫೇಸ್ ವಾಶ್ ಮಾಡ್ಕೊಂಡಿದ್ಯಾ ಅಂತ?
ನಾನೇ ಹೇಳ್ತಾ ಇದ್ದೀನಿ. ಹೋ, ನಮ್ಮಕ್ಕ ಹೊರಗಡೆ ಹೋಗಿದ್ದಾಳೆ.
ಸ್ಕೂಲ್.
ನಮ್ಮ ದಕ್ಷ ಸ್ಕೂಲ್ ಹೋಗಿದ್ದಾನೆ, ನಮ್ಮ ಬೆನಕ ಕಾಲೇಜ್ ಹೋಗಿದ್ದಾನೆ, ನಮ್ಮ ಬಾವ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಈಗ ನಾವಷ್ಟೇ ಈಗ ಮನೇಲಿರೋದು. ಬಂದು ರೆಸ್ಟ್ ಮಾಡ್ತಾ ಇದ್ದೀವಿ.
ಅಮ್ಮ, ಪ್ಲೀಸ್ ಕೊಡಮ್ಮ, ನನ್ ಕಾಲ್ ಬಂದ್ರೆ ನನಗೆ ನೀನೇ ಬೈತೀಯ, ನೀನೇ ಹಲ್ಕೋ, ನೀನೇ ಬಡಿಸಿಡು.
ಇವತ್ತಿನ ನಮ್ಮ ಈ ಅರ್ಲಿ ಮಾರ್ನಿಂಗ್ ಜರ್ನಿ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ನೀವೇ ನನ್ನ ವ್ಲಾಗ್ಸ್ನ ಇಷ್ಟಪಡ್ತೀರಾ, ಆ ಭರವಸೆ ನನಗಿದೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Stay tuned guys, catch tomorrow. Bye bye, love you.